ಅದಕ್ಕೆ ಸಾವಿರಾರು ಜನ ಅದಕ್ಕೆ ದುಡ್ದಿರ್ತಾರೆ. ಅದಕ್ಕೋಸ್ಕರನೇ ಸರ್ಕಾರ ಬಹಳ ದೂರ ದೃಷ್ಟಿಯಿಂದ ಅವರ ಬದುಕಿನಲ್ಲಿ ಶ್ರಮಜೀವಿಗಳು ಅಂತ ಹೇಳಿ ಅವ್ರಿಗೆ ರಕ್ಷಣೆ ಮಾಡ್ಕೊಂಡು ಬಂದಿದೆ. ನಾನು ಕಾಂಗ್ರೆಸ್ ಅಧ್ಯಕ್ಷನಾದ ವರ್ಷದಲ್ಲೇ ಈ ಕೋವಿಡ್ ಬಂದಾಗ ನಮ್ಮ ಕಾರ್ಮಿಕರು ಇಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ, ಅವರೆಲ್ಲ ಊರಿಗೆ ಹೋಗ್ಬೇಕು ಅಂತೇಳಿ ತವಕ ಶುರು ಆಯ್ತು. ಸೊ ಬಸ್ಸಲ್ಲಿ ಬಿಜೆಪಿಯವರು 1 ರೂಪಾಯಿಗೆ 3 ರೂಪಾಯಿ ಹಾಕ್ಬಿಟ್ರು. ನನಗೆ ಯಾದಗಿರವರು ಯಾರೋ ಒಂದಷ್ಟು ಜನ, 20 ಜನ ಬಂದು ಖರ್ಗೆ ಸಾಹೇಬ್ರು ನೋಡಿಕೊಂಡು ಹೋಗಿದ್ರು ಅವ್ರ ಮನೆಗೆ, ಅವ್ರು ಸಿಗ್ಲಿಲ್ಲ. ಬಂದು ನನ್ನನ್ನು ಬಂದು ಭೇಟಿ ಮಾಡಿದ್ರು. ನಮ್ಮ ಬಸ್ ಚಾರ್ಜ್ 700 ರೂಪಾಯಿ, ಈಗ 2,500 ರೂಪಾಯಿ ಕೊಡು ಅಂತ ಹೇಳ್ತಾರೆ, ಎಲ್ಲಿಂದ ತರೋದು ಸರ್ ಅಂತ ಕೇಳಿದ್ರು. ಸೊ ನಾನು ನನ್ನ ಸ್ನೇಹಿತ ಯಾರೋ ಮಾತಾಡ್ತಿದ್ದೆ. ತಕ್ಷಣ ಒಂದು ತೀರ್ಮಾನ ಮಾಡಿದೆ. ಆಮೇಲೆ ಮಾಡಿ ನಾನು ಸಿದ್ದರಾಮಯ್ಯವ್ರಿಗೂ ಫೋನ್ ಮಾಡಿದೆ, ಈ ರೀತಿ ಇದೆ ಪರಿಸ್ಥಿತಿ, ಇವರೆಲ್ಲ ನೇಷನ್ ಬಿಲ್ಡರ್ಸ್, ಇವರು, ಇವ್ರನ್ನ ಕಾರ್ಮಿಕರು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಇವರೆಲ್ಲ ರಾಷ್ಟ್ರವನ್ನ ಕಟ್ತಾರಂತ ಒಬ್ಬ ನಮ್ಮ ಜನ. ಇವರಿಗೆ ಬಸ್ ಚಾರ್ಜ್ ಗೌರ್ಮೆಂಟ್ ಹತ್ರ ಇಲ್ಲ ಅಂದ್ರೆ ಫ್ರೀಯಾಗಿ ಕರ್ಕೊಂಡು ಹೋಗ್ಬೇಕಾದ ಇವ್ರ ಡ್ಯೂಟಿ ಇದು. ಎಷ್ಟೆಷ್ಟೋ ಖರ್ಚು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು 1 ಕೋಟಿ ಕೊಡ್ತೀನಿ ಅಂತ ಹೇಳಿ ಕೊನೆಗೆ 1 ಕೋಟಿ ರೂಪಾಯಿ ಚೆಕ್ ಅನ್ನ KSRTC ಕಳಿಸ್ಕೊಟ್ಟಿದ್ದೆ. ಆಮೇಲೆ ದೊಡ್ಡ ಚರ್ಚೆ ಆಯ್ತು. ಇನ್ನು ನನಗೆ ದಿನೇಶ್ ಗುಂಡೂರಾವ್ ಆ ಚೆಕ್ದು ನಾನು ಇನ್ನೂ ಪರ್ಮಿಷನ್ ತಗೊಂಡ್ಕೊಂಡಿಲ್ಲ, ಅಧ್ಯಕ್ಷ ಒಂದು ಮೂರ್ನಾಲ್ಕು ದಿನ ಆಗಿತ್ತು. ಆಮೇಲೆ ಇದು ಬೋಗಸ್ ಚೆಕ್ಕು, ಆ ಚೆಕ್ಕು, ಈ ಚೆಕ್ ಅಂತೆಲ್ಲ ಈ ಅಶೋಕ್ ಇವರೆಲ್ಲ ಶುರು ಮಾಡಿದ್ರು. ನಾನು ಯಾವ ಚೆಕ್ ಆದ್ರೇನು KPCC ಕೊಡ್ತಾ ಇದೀವಿ ಅಷ್ಟೇ, ಸಿಂಪಲ್ ಹೇಳ್ತಾ ಇದ್ವಿ. 1 ಕೋಟಿ ರೂಪಾಯಿ ಕೊಡಬೇಕು ಅಂತ ಹೇಳಿದ್ವಿ. ಕೊನೆಗೆ ಹೋಗಿ ನಾವೆಲ್ಲರೂ ಇಡೀ ದೇಶದಲ್ಲಿ ಚರ್ಚೆ ಆಯ್ತು. ಕೊನೆಗೆ ಸರ್ಕಾರ ನಮ್ಮ ಒತ್ತಡಕ್ಕೆ ಮಣಿದು ಫ್ರೀಯಾಗಿ ಒಂದು ವಾರ ಅಂತ ಹೇಳಿ ಅನೌನ್ಸ್ ಮಾಡಿ, ಕೊನೆಗೆ ಪಾಪ ಸಾವಿರಾರು ಜನ, ಅವತ್ತಿನ ಪರಿಸ್ಥಿತಿ ನೀವೇ ಕಣ್ಣಲ್ಲಿ ನೋಡಿದ್ದೀರಿ, ಯಾವ ರೀತಿ ನಿಂತ್ಕೊಂಡು ನೂರಾರು ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್ನ ಪಾಪ ತಲೆ ಮೇಲೆ ಸಾಮಾನು ಹೊತ್ಕೊಂಡು ಅವ್ರ ಊರಿಗೆ ಹೋದ್ದು ಬಸ್ ಇಲ್ಲದೆ ನಡೆದದ್ದನ್ನ ನೀವೆಲ್ಲ ಸರಿ ಗಮನಿಸಿದ್ದೀರಿ. ಹಿಂಗೆ ಈ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಕೊಟ್ಟದ್ದು ಯಾವುದೇ ದೇಶಕ್ಕೆ ಕಾರ್ಮಿಕರು. ನಾನು ರೀಸೆಂಟಾಗಿ ಎಲ್ಲ ಹೋಗಿದ್ದೆ, ಉತ್ತರ ಭಾರತಕ್ಕೆ ಹೋಗಿದ್ದೆ. ಉತ್ತರ ಭಾರತದಿಂದ ಬರ್ತಾ ಇದ್ದೆ.
ಮುಕ್ಕಾಲು ಫ್ಲೈಟು ಅವನ್ನೆಲ್ಲ ಫ್ಲೈಟಲ್ಲೇ ಕರ್ಕೊಂಡ್ ಬರ್ತಾ ಇದ್ರು ಇಲ್ಲಿ. ಬಿಲ್ಡಿಂಗ್ ಕೆಲಸಕ್ಕೆ, ಮರ ಕೆಲಸಕ್ಕೆ, ವೆಲ್ಡಿಂಗ್ ಕೆಲಸಕ್ಕೆಲ್ಲ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ರು. ಅಂದ್ರೆ ಬೆಂಗಳೂರು ಎಷ್ಟು ಜನ ಕಾರ್ಮಿಕರನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ಅವ್ರಿಗೆ ಟ್ರೈನಲ್ಲಿ ಕರ್ಕೊಂಡ್ಬಂದ್ರೆ ಲೇಟ್ ಆಗ್ತದೆ ಅಂದ್ಬಿಟ್ಟು ಕೊನೆಗೆ ಫ್ಲೈಟ್ನೇ ಬುಕ್ ಮಾಡಿ ಫ್ಲೈಟಲ್ಲೇ ಕರ್ಕೊಂಡು ಬರ್ತಾ ಇದ್ರು. ನಾನು ಅವ್ರನ್ನ ಕೇಳಿದೆ, ಏಂತಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಬೆಂಗಳೂರು ಕೆಲಸಕ್ಕೆ ಹೋಗ್ತಾ ಇದೀವಿ ಅಂತ. ಸೊ ಅಂದ್ರೆ ನೀವಿಲ್ಲ ಅಂದ್ರೆ ಯಾವ ಬಿಲ್ಡಿಂಗು ಆಗುದಿಲ್ಲ, ಯಾವ ಕುರ್ಚಿನೂ ಆಗುದಿಲ್ಲ, ಯಾವ ಎಸಿನೂ ನಡೆಯುದಿಲ್ಲ, ಯಾವ ಕೆಲಸ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲ ಸಂಪತ್ತು, all wealth is are with labour. ಎಲ್ಲ ಸಂಪತ್ತು ಕೂಡ ನಮ್ಮ ಕಾರ್ಮಿಕರಿಂದ ಕೂಡ ಇದು ಸಾಧ್ಯ. ಮಹಾತ್ಮ ಗಾಂಧೀಜಿಯವರು ಕೂಡ ಅನೇಕ ಸಂದರ್ಭದಲ್ಲಿ ನಿಮ್ಮ ವಿಚಾರದಲ್ಲಿ ಅವರದೇ ಆದಂತಹ ರೀತಿಯಲ್ಲಿ ಅವರ ಅನುವಾದವನ್ನು ತಿಳಿಸಿದ್ದಾರೆ. ಇವತ್ತು ನಮ್ಮ ಪಕ್ಷ ನಾವು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈ 5 ಗ್ಯಾರಂಟಿಯನ್ನು ಕೊಡ್ಬೇಕಾದ್ರೆ ಹೆಣ್ಮಕ್ಳಿಗೆ ಫ್ರೀಯಾಗಿ ಓಡಾಡ್ಲಿಕ್ಕೆ, ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡ್ಲಿಕ್ಕೆ, ದಿನ ಹೊಟ್ಟೆ ಹಸ್ಕೊಂಡು ಇರಬಾರ್ದು ಅಂತೇಳಿ 10 ಕೆಜಿ ಅಕ್ಕಿ ಕೊಡ್ಲಿಕ್ಕೆ, ಈ ಕರೆಂಟ್ ಅನ್ನ ಅವೆಲ್ಲ ಬಡವರೆಲ್ಲ 200 ಯೂನಿಟ್ವರೆಗೂ ಉಚಿತವಾಗಿ ಕೊಡಬೇಕು. ಇವೆಲ್ಲ ಕೂಡ ಬಹಳ ದೂರದೃಷ್ಟಿ ಮಾಡಿ ಬೆಲೆಗಳು ಗಗನಕ್ಕೆ ಹೋಗ್ತಾ ಇರೋದ್ರಿಂದ, ಆದಾಯ ಪಾತಾಳಕ್ಕೆ ಹೋಗ್ತಾ ಇರೋದ್ರಿಂದ ನಾವು ಈ ತೀರ್ಮಾನವನ್ನು ಮಾಡ್ತೇವೆ. ಬೇರೆ ಟೀಕೆಗಳು ಬೇಕಾದಷ್ಟು ಮಾಡಿದ್ರು ಬಿಜೆಪಿಯವರೆಲ್ಲ, ಎಲ್ಲ ದಿವಾಳಿ ಆಗಿ ಹೋಗ್ತದೆ ಅಂತೇಳಿ. ಕೊನೆಗೆ ಅವರು ಮಹಾರಾಷ್ಟ್ರ ಎಲೆಕ್ಷನ್ ತೆಗೆದುಕೊಳ್ಳಿ, ಮಧ್ಯಪ್ರದೇಶ ತೆಗೆದುಕೊಳ್ಳಿ, ಡೆಲ್ಲಿ ತೆಗೆದುಕೊಳ್ಳಿ, ಹರಿಯಾಣ ತೆಗೆದುಕೊಳ್ಳಿ, ನಮ್ಮ ಕರ್ನಾಟಕ ಮಾಡಲೇ ಅವ್ರು ಫಾಲೋ ಮಾಡಬೇಕಾದಂತ ಒಂದು ಪರಿಸ್ಥಿತಿ ಬಂದು ಇವತ್ತು ಅವರು ಕೂಡ ನಮ್ಮ ಭಾವನೆಗೆ, ನಿಮ್ಮ ನೋವು ನಮ್ಮ ನೋವು, ನಿಮ್ಮ ಬದುಕು ನಮ್ಮ ಬದುಕು, ನೀವು ಸ್ಟ್ರಾಂಗ್ ಆಗಿದ್ರೆ ಸರ್ಕಾರ ಸ್ಟ್ರಾಂಗ್ ಆಗಿರ್ತದೆ, ಕುಟುಂಬ ಸ್ಟ್ರಾಂಗ್ ಆಗಿರ್ತದೆ, ಒಂದು ಊರು ಸ್ಟ್ರಾಂಗ್ ಇರ್ತದೆ. ಆ ದೃಷ್ಟಿಯಿಂದ ಇವತ್ತು ನಾವು ಕೆಲಸವನ್ನ ಮಾಡಲಿಕ್ಕೆ ಈ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ನಾವು ರೂಪಿಸ್ಕೊಂಡು ಬಂದಿದ್ದೇವೆ. ಇವತ್ತು ನಾನು ಏನು ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ. ಪುಟ್ಟಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರ ಮುಖಂಡತ್ವದಲ್ಲಿ ನೀವು ಕೂಡ ನಿಮ್ಮ ಹಳ್ಳಿಗಳಲ್ಲಿ ನೀವು ನಾಯಕತ್ವವನ್ನ ಬೆಳೆಸ್ಕೊಳ್ತಾ ಇದ್ದೀರಿ. ನಮ್ಮ ಆಸ್ಕರ್ ಫರ್ನಾಂಡಿಸ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ನಮ್ಮ AICC ಅಧ್ಯಕ್ಷರು. ಇವರು ಕಾರ್ಮಿಕ ಸಚಿವರಾಗಿದ್ದಾಗ ಈ ದೇಶದ ಕಾರ್ಮಿಕ ಇಲಾಖೆಗೆ ಒಂದು ಹೊಸ ರೂಪವನ್ನು ಕೊಟ್ಟರು. ನಮ್ಮ ESI ಕಾಲೇಜ್ಗಳಿಗೆ ಹೊಸದಾಗಿ ಅದಕ್ಕೆ ಮೆಡಿಕಲ್ ಕಾಲೇಜೆಲ್ಲ ಪರಿವರ್ತನೆ ಮಾಡಿ ಎಲ್ಲ ಕಾರ್ಮಿಕರ ಮಕ್ಕಳು ಕೂಡ ಒಂದು ಫ್ರೀಯಾಗಿ ಮೆಡಿಕಲ್ ಸೀಟನ್ನು ಸಿಕ್ಕುವಂತ ಒಂದು ದೊಡ್ಡ ತೀರ್ಮಾನ ಇವತ್ತು ಮಾಡಿದ್ದು ಅವತ್ತು UPA ಸರ್ಕಾರದಲ್ಲಿ. ಅದನ್ನ ಯಾರು ಕೂಡ ಇತಿಹಾಸವನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀವು ಗುಲ್ಬರ್ಗದವ್ರು ಬಹಳ ಜನ ಇಲ್ಲಿದ್ದೀರಿ, ಕಲ್ಯಾಣ ಕರ್ನಾಟಕದಲ್ಲಿ. ಎಂತಹ ಕಟ್ಟಡವನ್ನು ನಮ್ಮ ಖರ್ಗೆ ಸಾಹೇಬರು ಕಟ್ಟಿದ್ದಾರೆ. ಬೆಂಗಳೂರಲ್ಲಿ ಇಲ್ಲ ಅಂತ ಕಟ್ಟಡ, ನಮ್ಮ ವಿಧಾನಸೌಧಕ್ಕಿಂತ ದೊಡ್ಡ ಕಟ್ಟಡ ಅದು ESI ಆಸ್ಪತ್ರೆ. ಈ ಹಾಲ್ ಏನ್ ನಾವಿಲ್ಲಿ ಕೂತಿದೀವಲ್ಲ, 2,000-2,500 ಜನ ಕೂತ್ಕೊಳ್ಳುವಂತ ಒಂದು ದೊಡ್ಡ ಹಾಲನ್ನ ಬೆಂಗಳೂರಲ್ಲಿ ಇಲ್ಲ ಅಂತ ಹಾಲನ್ನ ಅಲ್ಲಿ ಇವತ್ತು ಕಟ್ಟಿದ್ದಾರೆ. ನಾನು ಒಂದಿನ ಹೋಗಿ ನಮ್ಮ KEB ಅಂದ್ರೆ ನಮ್ಮ ಪವರ್ ಡಿಪಾರ್ಟ್ಮೆಂಟ್ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲರನ್ನು ಕೂಡ ಕರೆದು ಒಂದು ಸಮಾರಂಭ ಕೂಡ ಅಲ್ಲಿ ನಾನು ಮಾಡಿದ್ದೆ. ಸೊ ಹಾಗೆ ಇವತ್ತು ನಿಮ್ಮ ಬದುಕಿನ ಬಗ್ಗೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಚಿಂತೆ ಮಾಡ್ತಾ ಇದೆ, ಮಿನಿಮಮ್ ವೇಜಸ್ ಬಗ್ಗೆ ಚಿಂತನೆ ಮಾಡ್ತಾ ಇದೆ. ನಿಮ್ಮನ್ನ ರಕ್ಷಣೆ ಮಾಡಲಿಕ್ಕೆ ಯಾವಾಗಲೂ ಕೂಡ ನಾವು ನಿಮ್ಮ ಬದುಕನ್ನು, ಯಾಕೆಂದ್ರೆ ನಿಮ್ಗೆ ಯಾರು ಸಂಬಳ ಕೊಡೋದು, ಸಂಬಳ ಬಿಟ್ರೆ ನಿಮ್ಗೆ ಯಾರು ಲಂಚ ಇಲ್ಲ, ಲಂಚ ಏನಿದ್ರು ದೊಡ್ಡ ದೊಡ್ಡ ಆಫೀಸರ್ಗೆ. ಸೊ ಇವತ್ತು ನಿಮ್ಮನ್ನು ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬೇಕಾದಷ್ಟು ಕಾನೂನುಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಸೊ ನಮ್ಮ ದೇಶದ ಭವಿಷ್ಯನೇ ನೀವು ಅನ್ನೋದು ಕೂಡ ನಮ್ಮೆಲ್ಲರೂ ಕೂಡ ಅರಿವಿದೆ. ಇವತ್ತು ನಮ್ಮ ಪಕ್ಷ ನಿಮ್ಮ ಮೇಲೆ ಅಳವಡಿಸಿದೆ. ನೀವು ಪ್ರತಿಯೊಬ್ಬ ಕಾರ್ಮಿಕರ ಹತ್ರ ಹೋಗಿ ಅವ್ರನ್ನ ರಿಜಿಸ್ಟರ್ ಮಾಡಿ ಅವನಿಗೆ ಫೆಸಿಲಿಟೀಸ್ ಕೊಟ್ಟು ಅವ್ರಿಗೆ ಕಾಂಗ್ರೆಸ್ನ ನೀತಿ, ಕಾಂಗ್ರೆಸ್ನ ಆಚಾರ, ಕಾಂಗ್ರೆಸ್ ವಿಚಾರನ ಪ್ರಚಾರ ಮಾಡಿ ನಿಮ್ಮ ಬದುಕಿಗೆ ಏನಾದ್ರು ಒಂದು ಶಕ್ತಿ ಕೊಟ್ಟದ್ದೇ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಅವ್ರಿಗೆ ಮನದಟ್ಟು ಮಾಡಿ ಅವ್ರನ್ನೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸದಸ್ಯರು ಕೂಡ ಹಾಗೆ ಮಾಡಿಕೊಂಡು ನೀವು ಅವರ ಜೊತೆ ಸಂಪರ್ಕವನ್ನು ಇಟ್ಕೊಂಡು ನಿಮ್ಮ ನಾಯಕತ್ವ, ನೀವೆಲ್ಲ ಇಲ್ಲಿ ಬಂದಿರೋರೆಲ್ಲ ತಾಲೂಕು ಮಟ್ಟದ ಕಾರ್ಮಿಕ ವಿಭಾಗದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧ್ಯಕ್ಷರು, ಪದಾಧಿಕಾರಿಗಳು ಇವರೆಲ್ಲ ಕೂಡ ಇದ್ದೀರಿ. ಸೊ ಆರೋಗ್ಯಕ್ಕೋಸ್ಕರ 100 ಅತ್ಯಾಧುನಿಕ ಸಂಚಾರಿ ಆಸ್ಪತ್ರೆಗಳನ್ನ ಕಳೆದ ವಾರ ಉದ್ಘಾಟನೆ ಮಾಡಿದಾಗ ನಾನು ಕೂಡ ಸಂತೋಷ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಅವತ್ತು ನಾನು ಹೋಗಿದ್ದೆ. ಅಸಂಘಟಿತ ಕಾರ್ಮಿಕರಲ್ಲಿ 1996ರಲ್ಲೇ ನರಸಿಂಹರಾಯರವರು ಕಟ್ಟಡ ಮತ್ತು ಹೃದಯ ನಿರ್ಮಾಣ ಕಾಯ್ದೆಯನ್ನು ಕೂಡ ಜಾರಿಗೆ ತಂದಿದ್ದು ಬಹುಶಃ ತಮಗೆಲ್ಲ ಕೂಡ ನೆನಪಿರ್ಬೋದು. ಸೊ ಕಷ್ಟದ ಸಂದರ್ಭದಲ್ಲಿ ಎಂದೂ ನಾವು ನಿಮ್ಮನ್ನ ಅನಾಥರಾಗಿ ಮಾಡುವುದಿಲ್ಲ. ನಿಮ್ಮ ಜೊತೆಯಲ್ಲಿ ಹಿಂದೆನೂ ಇದ್ದೇವೆ, ಮುಂದೆನೂ ಇರ್ತೀವಿ, ಇದು ಈಗಲೂ ಇದ್ದೇವೆ. ನೀವು ಚಿಂತೆ ಮಾಡೋದು ಬೇಡ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, 1ನೇ ತಾರೀಕು ಮೇ ಕಾರ್ಮಿಕ ದಿನಾಚರಣೆ, ನಮ್ಮ ಅಧ್ಯಕ್ಷರು ಒಂದು ಹೊಸ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ನಾನು ಅವ್ರ ಹತ್ರ ಕೂಡ ಚರ್ಚೆ ಮಾಡಿ ಯಾವ ರೂಪರೇಷದಲ್ಲಿ ಆಗ್ಬೇಕು ಅಂತೇಳಿ ಇವತ್ತು ಕಾರ್ಮಿಕ ಘಟಕ ಬಹಳ ಯಶಸ್ಸಾಗಿ ನಾನೇ ಹೇಳಿದೆ, ಅಸೆಂಬ್ಲಿ ಮುಗಿದ ಮೇಲೆ ನೀವು ಮಾಡಿ ಅಂತ. ಈಗ ಬೆಳಗ್ಗೆಯಿಂದ ನನಗೆ budget, pre budget, corporation budget ಬಗ್ಗೆ ಎಲ್ಲ ಶಾಸಕರನ್ನ ಕರೆದು ಮೀಟಿಂಗ್ ಮಾಡಬೇಕಾಗಿತ್ತು. ಇನ್ನು ಬೇರೆ ಯಾವುದೋ ಒಂದು ವಿಚಾರ ಇತ್ತು, ಅದನ್ನ ಬಿಜೆಪಿಯವರು ನನ್ನ ಸ್ಟೇಟ್ಮೆಂಟ್ನ ತಿರ್ಚಿ ಏನೋ ಒಂದು ಹೇಳ್ತಾ ಇದ್ರು. ಅದಕ್ಕೆಲ್ಲ ಉತ್ತರ ಕೊಡುವಂತ ಪರಿಸ್ಥಿತಿ ಇತ್ತು. ಸೊ ಆ ದೃಷ್ಟಿಯಿಂದ ನಾನು ಸ್ವಲ್ಪ ಟೈಮ್ ಆಯಿತು. ಆದ್ರೂ ಬಹಳ ಸಂತೋಷ, ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತ ಪದಾಧಿಕಾರಿಗಳ ಸಭೆ ಹಾಗೂ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡು ಬಹಳ ಉತ್ತಮ ಕೆಲಸ ಮಾಡ್ತಾ ಇದ್ದೀರಿ. ರಾಜ್ಯ ಮಟ್ಟದ ವೇದಿಕೆಯಲ್ಲಿರುವಂತೆಲ್ಲ ಗಣ್ಯರಿಗೆ, ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿಗೆ ಎಲ್ಲರೂ ಕೂಡ ವಂದಿಸಿ, ಜೊತೆಗೆ ನಮ್ಮ ಇಂಟೆಕ್ ಅಧ್ಯಕ್ಷರು ಅವ್ರು ಏನು ಒಂದು ಕಾರ್ಯರೂಪವನ್ನ ಫ್ಯಾಕ್ಟರಿಗಳಲ್ಲಿ ಸದಸ್ಯತ್ವ ಮಾಡಲಿಕ್ಕೆ ಅವ್ರು ಏನು ಪ್ರಾರಂಭವನ್ನ ಮಾಡಿದ್ದಾರೆ, ನೀವು ಕೂಡ ಅವ್ರಿಗೆ ಸಹಕಾರವನ್ನ, ಅವ್ರದೇ ಬೇರೆ ನಿಮ್ದೇ ಬೇರೆ ಅನ್ನೋದು ನೀವು ಮಾಡ್ಕೊಕ್ ಹೋಗಬೇಡಿ. ಅವರು ಕೂಡ ಈ ಸಂದರ್ಭದಲ್ಲಿ ನೀವು ಸಹಕಾರವನ್ನ ಕೊಡಬೇಕು. ಅವರು ಕೂಡ ಈ ಒಂದು ಸಂಘಟನೆಯಲ್ಲಿ ಬಹಳ ಅನುಭವ ಇರುವಂತ ಒಬ್ಬ ಕಾರ್ಮಿಕ ವಿಭಾಗದ ನಮ್ಮ ಇಂಟಕ್ನ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಬಹುಶಃ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಈ NSUಗೆ, ಯೂತ್ ಕಾಂಗ್ರೆಸ್ಗೆ ಇಂಟಕ್ ನಮ್ಮ ಪಕ್ಷದ ಒಂದು ಆಧಾರ ಸ್ತಂಭ, ಫ್ರಂಟಲ್ ಆರ್ಗನೈಸೇಷನ್. ಅದಕ್ಕೆ ಅವತ್ತಿನ ಕಾಲದಲ್ಲಿ ಇಂದಿರಾ ಗಾಂಧಿ ಅವರೇ ನಮ್ಮ ಪಕ್ಷದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾಗ ಅವರು ಕೂಡ ಅಧ್ಯಕ್ಷರಾಗಿ ಕನ್ವೀನರ್ ಆಗಿ ಕೆಲಸ ಮಾಡಿಕೊಂಡು ಉಪಾಧ್ಯಕ್ಷರನ್ನ ಬೇರೆಯವ್ರು ಮಾಡ್ತಾ ಇದ್ರು. ಈಗ ನಮ್ಮ ಎಲೆಕ್ಷನ್ ಕಮಿಟಿಗೆ ಅವ್ರನ್ನು ಕೂಡ ನಾವು ಆಹ್ವಾನವನ್ನು ಮಾಡ್ತೇವೆ. ಅಷ್ಟು ಪ್ರಾಮುಖ್ಯತೆಯನ್ನ ಇವತ್ತು ನಮ್ಮ ಪಕ್ಷದಲ್ಲಿ ಇಂಟಕ್ಗೆ ಮತ್ತು ಕಾರ್ಮಿಕ ವಿಭಾಗಕ್ಕೆ ನಾವು ಕೊಡ್ತೇವೆ. ಇದನ್ನು ಗಮನಿಸಿ ತಾವು ತಮ್ಮ ನಾಯಕತ್ವವನ್ನು ತಾವೆಲ್ಲ ಬೆಳೆಸ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ಸೂಚಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸರ್, ಅಡ್ಡ ಬರ್ಬಿಡಿ ಸರ್, ಅಡ್ಡ ಬರ್ಬಿಡಿ ಸರ್.
ಮಾನ್ಯ ಅಧ್ಯಕ್ಷರಿಗೆ
ಹೌದು, ಕಲ್ಸ್ಬಿಡೋಣ.
ಜಿಲ್ಲಾ ಅಧ್ಯಕ್ಷರುಗಳಿಂದ ಗೌರವ ಸಮರ್ಪಣೆ.
ಅಣ್ಣ, ಅಣ್ಣ, ಹಿಂದೆ ಹಿಂದೆ ಹಿಂದೆ.
ಈಗ
ಏ, ಬರ್ತಾ ಇಲ್ಲ. ಏ ಬಾಸ್.
ಮೊದಲನೆಯ.
ಮೊಬೈಲ್ ಬರ್ತಾ ಇಲ್ಲ ಅಣ್ಣ.